ನೀವು ಅದನ್ನು ಉಳಿದದ್ದು ಮುಂದಕ್ಕೆ ನೀವು ಮುಂದುವರಿಸ್ಬೇಕು.
ಕುಮಾರಸ್ವಾಮಿ ಅವರು ಒಂದು ಸಭೆಯಲ್ಲಿ ಒಂದು ಮಾತು ಹೇಳ್ತಾರಂತೆ ಸರ್ ಕಾರ್ಯಕರ್ತರಿಗೆ, ಕನಕಪುರದ ಕಿರಾತಕರನ್ನ ಸೋಲಿಸ್ಬೇಕು ಅಂದರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಚುನಾವಣೆನ ಮಾಡಬೇಕು ಅಂತೇಳಿ.
ಕುಮಾರಸ್ವಾಮಿಗೆ ಉತ್ತರ ನಿಧಾನ ಕೊಡ್ತೀನಿ, ಅರ್ಜಿ ಹಾಕಿದ್ಮೇಲೆ ಉತ್ತರ ಕೊಡ್ತೀನಿ.
ಬಹುತೇಕ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರೆ ಅಂತ.
ಕುಮಾರಸ್ವಾಮಿಗೆ ಉತ್ತರ ಅರ್ಜಿ ಹಾಕಿದ್ಮೇಲೆ ಕೊಡ್ತೀನಿ.
ಸರ್, ನಿಮ್ಮ DK Suresh ಅವ್ರನ್ನ ಕಂಡ್ರೆ ಕುಮಾರಸ್ವಾಮಿ ಅವ್ರಿಗೆ ಅಷ್ಟು ಭಯ ಇದೆಯಾ?
ನನಗೆ ಗೊತ್ತಿಲ್ಲ, ಅವ್ರ ಪಕ್ಷ ಅಸ್ತಿತ್ವದಲ್ಲಿ ಇಲ್ವಲ್ಲ, ಅವ್ರ ಪಕ್ಷ ಅಸ್ತಿತ್ವದಲ್ಲಿ ಇಲ್ವಲ್ಲ, ಅವರ ನಾಯಕತ್ವ ಅಸ್ತಿತ್ವದಲ್ಲಿಲ್ಲ ಅಂಥೇಳಿ ನಾನು ಹೇಳ್ತಾ ಇಲ್ಲ. ಅವರ ಕುಟುಂಬದ ಹಿರಿಯ ಸದಸ್ಯರು, ಅವರ ಕುಟುಂಬದ ಯೋಗಕ್ಷೇಮ ನೋಡ್ಕೊಳ್ತಕ್ಕಂಥವ್ರು, ಆ ಕುಟುಂಬದ ಭವಿಷ್ಯವನ್ನು ನೋಡ್ಕೊಳ್ತಕ್ಕಂಥವ್ರು ಏನು ತೀರ್ಮಾನ ಮಾಡಿದ್ದಾರೆ ಅಂತ ನೀವು ನನಗೆ ಹೇಳಬೇಕು.
ಸರ್, ಈಗ ಪಕ್ಷದ ಕಾರ್ಯಕರ್ತರಿಗೆ ಭವಿಷ್ಯ ಇಲ್ಲ, ನೀವು ಅವ್ರಿಗೆ ಆಹ್ವಾನ ಮಾಡ್ತೀರಾ ಸರ್?
ಖಂಡಿತ ನಾನು ನಿಮ್ಮ ಮುಖಾಂತರ ಆಹ್ವಾನ ಮಾಡ್ತಾ ಇದ್ದೇನೆ. ಅವರ ಕುಟುಂಬದ ಸದಸ್ಯರೇ ಅವ್ರ ಪಕ್ಷ ಸರಿ ಇಲ್ಲ ಅಂಥೇಳಿ ಬೇರೆ ಪಕ್ಷಕ್ಕೆ ಚುನಾವಣೆ ಅಡಿ ನಿಲ್ತಾ ಇರೋದ್ರಿಂದ ನಿಮಗೆ ನಾನು ಸ್ವಾಗತ ಮಾಡ್ತೀನಿ. ನಾನು ನಿಮ್ಮ ಜಿಲ್ಲೆಯ ಮಗ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಗ. ನನ್ನ ಜೊತೆ ನೀನು ಕೈ ಜೋಡಿಸಿ ಈ ಜಿಲ್ಲೆಯ ಅಭಿವೃದ್ಧಿಗೆ, ಈ ತಾಲೂಕಿನ ಅಭಿವೃದ್ಧಿಗಳಿಗೆ, ನಮ್ಮ ರೈತರ ಅಭಿವೃದ್ಧಿಗೆ, ಯುವ ಜನತೆಯ ಅಭಿವೃದ್ಧಿಗೆ ನೀವೆಲ್ಲರೂ ಬಂದು ಪಕ್ಷ ಭೇದ ಮರೆತು ಪಕ್ಷವನ್ನು ಬಿಟ್ಟು ಬರಬೇಕು. ನಾನು ನಿಮ್ಮ ಜೊತೆ ಕೈ ಜೋಡಿಸಿ ಕೆಲಸ ಮಾಡಲಿಕ್ಕೆ, ನಿಮ್ಮ ಸಹೋದರನಾಗಿ ಕೆಲಸ ಮಾಡಲಿಕ್ಕೆ, ನಿಮ್ಮ ಮನೆ ಮಗನಾಗಿ ಕೆಲಸ ಮಾಡಲಿಕ್ಕೆ ನಾನು ಸಿದ್ಧನಿದ್ದೇನೆ. ಬನ್ನಿ ಅಂತೇಳಿ ಮುಕ್ತವಾಗಿ ನಾನು ಅವರನ್ನು ಭಾಳ ತುಂಬು ಹೃದಯದಿಂದ ಸ್ವಾಗತ ಮಾಡ್ತೀನಿ.
ನಿಮ್ಮ ಕಾರ್ಯಕರ್ತರು ಒಂದು ಅಭಿಯಾನ ಶುರು ಮಾಡಿದ್ದಾರೆ ಸರ್, ಕುಟುಂಬ ರಾಜಕಾರಣದ ಬಗ್ಗೆ. ತಂದೆ ಆಯಿತು, ಮಗ ಆಯಿತು.
ನನಗೆ ಗೊತ್ತಿಲ್ಲ ಅದು ಯಾರ್ಯಾರು ಏನೇನು, ಸೋಷಿಯಲ್ ಮೀಡಿಯಾಗೂ ನನಗೂ ಸಂಬಂಧ ಇಲ್ಲ, ಯಾರ್ಯಾರು ಏನೇನು ಮಾಡ್ತಾರೆ ಅಂತೇಳಿ. ನೀವು ಮೀಡಿಯಾದಲ್ಲಿ ಏನೋ ಮಾತಾಡೋದಕ್ಕೆ ನಾನು ಉತ್ತರ ಕೊಡೋಕ್ಕೂ ಆಗೋದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಏನು ನಡೀತಾ ಇದೆ ಅನ್ನೋದು ನನಗೆ ಗೊತ್ತಿಲ್ಲ.
ಇಲ್ಲ ಸರ್, ನಿಮ್ಮ ಕಾರ್ಯಕರ್ತರು
ನನ್ನ ಕಾರ್ಯಕರ್ತರು ಬೇರೆಯವರ ಒಟ್ಟಿನಲ್ಲಿ ಚರ್ಚೆಗಳು ಬೇರೆ ಬೇರೆ, ಅವ್ರವ್ರ ಭಾವನೆಗಳು. ನೀವು ಅಂದ್ಕೊಂಡು ನೀವು ನನ್ನನ್ನು ಪ್ರಶ್ನೆ ಕೇಳ್ದಂಗೆ ಅವರು ಯಾರ್ಯಾರೋ ಏನೇನೋ ಪ್ರಶ್ನೆ ಕೇಳ್ತಾ ಇದ್ದಾರೆ, ಅದಕ್ಕೆ ನನಗೆ ಸಂಬಂಧ ಇಲ್ಲದೆ ಇರೋ ವಿಚಾರ. ಅದನ್ನೆಲ್ಲ ಬೇರೆ ಸಂದರ್ಭದಲ್ಲಿ ಹೇಳೋಣ.
ಅಲ್ಲ, ಕುಟುಂಬ ರಾಜಕಾರಣ.
ಈಗ ನಾನು ಹೇಳಿರೋದನ್ನ ರಾಜ್ಯದ ಜನಕ್ಕೆ ತಿಳಿಸಿ.
ಕುಮಾರಸ್ವಾಮಿ ಕೇಳ್ಬೇಕು ಸರ್.